ಕಾಂಗ್ರೆಸ್ನವರು ಇವತ್ತು ಹೇಳ್ತಾ ಇದ್ದಾರೆ ಚಂಬು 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 ಏನೋ ಒಂದು ಫ್ರಂಟ್ ಪೇಜ್ನಾಗ ಅಡ್ವರ್ಟೈಸ್ಮೆಂಟ್ ಕೊಟ್ಟ ಏನೈತಂದ್ರೆ, ಮೂರನೇ ಬಾರಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಆದ್ರಂದ್ರೆ ಅವ್ರು ಮುಂದಿನ 5 ವರ್ಷನಾಗ ಎಲ್ಲರ ಕೈಗೆ ಚಂಬು ಕೊಡ್ತಾರ ಅನ್ನುವಂಥ ಭಯದಿಂದ ಅವರು ಇವತ್ತು ನಾಚಿಕೆ ಆಗ್ಬೇಕಲ್ಲ ಇವರಿಗೆ. 50 ವರ್ಷ ಆಡಳಿತ ಮಾಡಿದ್ರಿ. ರಾಬರ್ಟ್ ವಾಡ್ರಾ ಎಲ್ಲ ಜಾಮೀನು ಕಂಪ್ನಿ, ಲಾಲೂ ಪ್ರಸಾದ್ ಜಾಮೀನ್ ಮ್ಯಾಗೆ ಎಲ್ಲರೂ ಜಾಮೀನಿನ ಒಂದು ವ್ಯವಸ್ಥೆಯಲ್ಲಿದ್ದಂಥವ್ರು ಇವತ್ತು ನಮ್ಮ ಪ್ರಧಾನಮಂತ್ರಿಗಳ ಬಗ್ಗೆ 10 ವರ್ಷ ಭಾರತದ ಪ್ರಧಾನಮಂತ್ರಿಗಳು ಒಂದು ಭ್ರಷ್ಟಾಚಾರ ಆರೋಪವನ್ನ ವಿರೋಧ ಪಕ್ಷಗಳು ಅವ್ರ ಮೇಲೆ ಹಾಕುವಂತ ತಾಕತ್ತು ದಮ್ಮು ಅವ್ರ ಬಳಿ ಇಲ್ಲ ಅಂತ ಹೇಳಿ ನಾವು ಇವತ್ತು ಅಭಿಮಾನದಿಂದ ಹೇಳ್ತಾ ಇದ್ದೀವಿ. ಎಲ್ಲ ಕೂಡಿ ಮನೆ ಮನೆ ಕೋತ್ವಾಲ್ ರಾಮಚಂದ್ರನ ಶಿಷ್ಯ ಬೆಂಗಳೂರಿನಾಗ ಚಾ ತಂದು ಕುಡಿದು ಸಿಗರೇಟ್ ತಂದು ಕೊಡುವಂಥ ಒಬ್ಬ ವ್ಯಕ್ತಿ ಅಣ್ಣತಮ್ಮರು ಮೊನ್ನೆ ಚುನಾವಣಾ ನಾಮಪತ್ರವನ್ನು ಕೊಟ್ಟಾಗ ಡಿಕ್ಲೇರ್ ಮಾಡ್ಕೊಂಡಂಥ ಆಸ್ತಿ ಎಷ್ಟಂದ್ರೆ 2,000 ಕೋಟಿ ರೂಪಾಯಿ ಆನ್ ರೆಕಾರ್ಡ್. ಅದನ್ನು ನೀವು 10 ಪಟ್ಟು ಲೆಕ್ಕ ಹಾಕ್ರಿ, ಸಿಗ್ಲಾಕ ಸಾಧ್ಯ ಐತನ? ಸಬ್ ರಿಜಿಸ್ಟರ್ನಾಗ ಅಟ್ಟೆ ಅದು ಹೊರಗೆ ಇಟ್ಟಿರ್ತಾರೆ. 50 ಲಕ್ಷ ಕೊಟ್ಟರು ಒಂದು ಎಕರೆ ಸಿಗೋದಿಲ್ಲ. ಅವರ ಇಬ್ಬರ ಅಣ್ಣತಮ್ಮರ ಆಸ್ತಿ 2,000 ಕೋಟಿ, 20,000 ಕೋಟಿ ಸೋಮ ನಾ 10 ಪಟ್ಟ ಹಿಡ್ದೀನಿ. ನಮ್ಮ ದೇಶದ ಪ್ರಧಾನಮಂತ್ರಿಗಳ ಮುಖ್ಯಮಂತ್ರಿ ಪ್ರಧಾನಮಂತ್ರಿ ಆದ ಮೇಲೆ ಅವರ ಆಸ್ತಿ ಎಷ್ಟಪ್ಪ ಅಂದ್ರೆ 2 ಕೋಟಿ 30 ಲಕ್ಷ. ಒಬ್ಬರೇ ಕಾಂಗ್ರೆಸ್ನಾಗ ಈ ರೀತಿ ಪ್ರಾಮಾಣಿಕವಾಗಿ ಪ್ರಧಾನಮಂತ್ರಿಯಾಗಿ ಕೆಲಸ ಮಾಡೋದಕ್ಕೆ ಉದಾಹರಣೆ ಇದೆ. A to Z ಭ್ರಷ್ಟಾಚಾರ ಅಂದ್ರೆ ಎದಿಂದ ಚಾಲು, ಆದರ್ಶ ಹಗರಣದಿಂದ ಚಾಲುವಾಗಿ ಜಡ್ ತನ ಎಲ್ಲಾದ್ರ ಮುಂದೂ ಒಂದೊಂದು B for Bofors, C for ಕೊಯ್ಲಾ ಹಗರಣ, ಕಲ್ಲಿದ್ದಲ ಹಗರಣ. ಕರ್ನಾಟಕಕ್ಕೆ ಏನು ಕೊಟ್ಟರೆ ನರೇಂದ್ರ ಮೋದಿ ಅವರು ಅಂತೇಳಿ ಇವತ್ತು ಚರ್ಚೆ ಮಾಡ್ತಾರೆ ಕಾಂಗ್ರೆಸ್ನವರು. ಈ ದೇಶದಲ್ಲಿರುವಂಥ 80 ಕೋಟಿ ಜನರಿಗೆ ಅದು ಕರೋನಾ ಸಂದರ್ಭದಲ್ಲಿ 10 ಕಿಲೋ ಉಚಿತ ರೇಷನ್, ಈಗ 5 ಕಿಲೋ ನರೇಂದ್ರ ಮೋದಿಯವರೇ 5 ಕಿಲೋ ಇವತ್ತು ನಿಮ್ಗೇನು ಬರ್ತದಲ್ಲ, ಇವ್ರದೆಲ್ಲ ಬರೀ ಫೋಟೋ ಹಾಕೊಂಡವ್ರು ಇಬ್ರು ಸಂಖ್ಯೆ ಬಾಳೆ, ಇವ್ರದೇನು 1 ರೂಪಾಯಿ ಒಂದು 4 ಕಾಳನ್ನು.